ಸರ್ಕಾರಿ ಜಾಗದಲ್ಲಿ ಗುಡಿಸಲು ಹಾಕಿದ್ದಕ್ಕೆ ಮನೆ ಗಿಫ್ಟ್, ಹೈಕಮಾಂಡ್ ತಾಳಕ್ಕೆ ರಾಜ್ಯ ಸರ್ಕಾರ ಹೆಜ್ಜೆ, ಶಾಸಕ ವಿಶ್ವನಾಥ್ ಆಕ್ರೋಶ. ಹೊಸ ವರ್ಷ ಆರಂಭದಲ್ಲೇ ಸಾರಿಗೆ ನೌಕರರಿಗೆ ಶಾಕ್, ನೌಕರರು ಮುಷ್ಕರ ಮಾಡದಂತೆ ಎಚ್ಚರಿಕೆ, ಉಲ್ಲಂಘಿಸಿದಲ್ಲಿ ಎಸ್ಮಾ ಜಾರಿ ಎಚ್ಚರಿಕೆ. ಗಾನವಿ ಸೂರಜ್ ಆತ್ಮಹತ್ಯೆ ಪ್ರಕರಣ, ಗಾನವಿ ಕುಟುಂಬದ ಒಂಬತ್ತು ಮಂದಿ ಮೇಲೆ ಎಫ್ಐಆರ್, ಕೇಸ್ಗೆ ಹೊಸ ಟ್ವಿಸ್ಟ್ ನೀಡಿದ ಲವ್ ಸ್ಟೋರಿ. ಕೌಟುಂಬಿಕ ಕಲಹದಿಂದ ತಂದೆ ತಾಯಿ ದೂರ, ತಂದೆ ತಾಯಿ ಪ್ರೀತಿ ಸಿಗದೆ ಬಾಲಕಿ ಆತ್ಮಹತ್ಯೆ, ಡೆತ್ ನೋಟ್ ಬರೆದಿತ್ತು ಸೂಸೈಡ್. ವರ್ಷದ ಮೊದಲ ದಿನ ದೇಗುಲಗಳಿಗೆ ಭಕ್ತರ ದಂಡು, ಹೊಸ ವರ್ಷ ಒಳ್ಳೆಯದಾಗ್ಲಿ ಅಂತ ವಿಶೇಷ ಪೂಜೆ, ಶ್ರೀರಂಗಪಟ್ಟಣದಲ್ಲಿ ಹೋಮ ಹವನ.